ತಪೋಧನನಾದ ಕೌಶಿಕನೆಂಬ ಒಬ್ಬ ಬ್ರಾಹ್ಮಣನಿದ್ದ. ಒಂದು ಸಲ ಅವನು ಒಂದು ಮರದ ನೆರಳಿನಲ್ಲಿ ಕುಳಿತು ವೇದ ಪಾರಾಯಣ ಮಾಡುತ್ತಿದ್ದ. ಆಗ ಆ ಮರದ ಮೇಲೆ ಕುಳಿತಿದ್ದ ಒಂದು ಪಕ್ಷಿ ಅವನ ಮೇಲೆ ಹಿಕ್ಕೆ ಹಾಕಿತು. ಅದು ಅವನ ತಲೆಯ ಮೇಲೆ ಬಿತ್ತು. ಕೋಪದಿಂದ ಅವನು ತಲೆ ಎತ್ತಿ ಆ ಪಕ್ಷಿಯತ್ತ ನೋಡಿದ. ತಕ್ಷಣ ಅದು ಸುಟ್ಟು ಸತ್ತು ಬಿತ್ತು. ಆದರೆ ಮರುಕ್ಷಣವೇ ತನ್ನ ಕೆಟ್ಟ ಕೋಪದಿಂದ ಪಕ್ಷಿ ಸತ್ತು ಹೋಯಿತೆಂದು ಅವನಿಗೆ ಪಶ್ಚಾತ್ತಾಪವಾಯಿತು. ನಂತರ ಅವನು ಭಿಕ್ಷೆಗಾಗಿ ಊರೊಳಗೆ ಹೋದ. ಒಂದು ಮನೆಯ ಬಾಗಿಲಲ್ಲಿ ನಿಂತು ಭವತಿ ಭಿಕ್ಷಾಂದೇಹಿ ಎಂದ. ಒಳಗಿನಿಂದ ಸ್ವಲ್ಪ ನಿಲ್ಲು ಎಂದು ಗೃಹಿಣಿ ಹೇಳಿದ್ದು ಕೇಳಿಸಿತು. ಅದೇ ಸಮಯಕ್ಕೆ ಅವಳ ಗಂಡ ಹೊರಗಡೆಯಿಂದ ಮನೆಗೆ ಬಂದ. ಅವಳು ಅವನಿಗೆ ಕೈಕಾಲು ತೊಳೆಯಲು ನೀರು ಕೊಟ್ಟು ಮಣೆಯ ಮೇಲೆ ಕೂಡಿಸಿ ಊಟಕ್ಕೆ ಬಡಿಸಿದಳು. ಅವನನ್ನು ಉಪಚರಿಸತೊಡಗಿದಳು. ಪತಿಯೇ ಸರ್ವಸ್ವವೆಂದು ನಂಬಿದ್ದ ಅವಳು ಮೊದಲು ಪತಿ ಸೇವೆಗೆ ಪ್ರಾಶಸ್ತ್ಯ ನೀಡುತ್ತಿದ್ದಳು. ಅತಿಥಿ ಸತ್ಕಾರ, ದೇವತಾ ಕಾರ್ಯ, ಅತ್ತೆ ಮಾವಂದಿರ ಸೇವೆ ಎಲ್ಲವನ್ನೂ ಪತಿಯ ಸೇವೆಯ ನಂತರ ನಿಷ್ಠೆಯಿಂದ ಪಾಲಿಸುತ್ತಿದ್ದಳು. ಗಂಡನ ಊಟವೆಲ್ಲ ಮುಗಿದ ನಂತರ ಅವಳಿಗೆ ಬಾಗಿಲಲ್ಲಿ ಭಿಕ್ಷೆಗಾಗಿ ಬಂದಿರುವ ಬ್ರಾಹ್ಮಣನ ನೆನಪಾಯಿತು. ಬಹಳ ಹೊತ್ತು ಅವನು ಕಾಯುವಂತಾಯಿತಲ್ಲ ಎಂದು ನಾಚಿಕೆಯಿಂದ ಲಘುಬಗೆಯಿಂದ ಭಿಕ್ಷೆಯನ್ನು ತೆಗೆದುಕೊಂಡು ಬಂದಳು. ಈ ವೇಳೆಗೆ ತಾಳ್ಮೆ ತಪ್ಪಿದ್ದ ಕೌಶಿಕ, ನನ್ನನ್ನು ಬಾಗಿಲಲ್ಲಿ ಬಹಳ ಹೊತ್ತು ಕಾಯಿಸಿಬಿಟ್ಟೆ ಎಂದ ಅಸಮಾಧಾನದಿಂದ. ವಿಪ್ರನೇ, ನನ್ನಿಂದಾದ ಅಪಚಾರಕ್ಕೆ ಕ್ಷಮೆ ಇರಲಿ. ನಿನಗೆ ಭಿಕ್ಷೆ ತೆಗೆದುಕೊಂಡು ಬರುವುದರಲ್ಲಿ ನನ್ನ ಗಂಡ ಹಸಿದು ಬಂದ. ಅವನಿಗೆ ಊಟ ಬಡಿಸಿ ಉಪಚರಿಸುವುದು ಸಾಧ್ವಿಯಾದವಳ ಪ್ರಥಮ ಕರ್ತವ್ಯವಲ್ಲವೇ? ಆ ಕರ್ತವ್ಯ ಮುಗಿದ ಮೇಲೆ ನಿನಗೆ ಭಿಕ್ಷೆ ತಂದಿದ್ದೇನೆ, ಸ್ವೀಕರಿಸು ಎಂದಳು ಆ ಹೆಂಗಸು. ಬ್ರಾಹ್ಮಣರಿಗಿಂತ ನಿನಗೆ ನಿನ್ನ ಪತಿಯೇ ಶ್ರೇಷ್ಠನಾದನೆ? ಬ್ರಾಹ್ಮಣರ ಸತ್ಕಾರಕ್ಕಿಂತ ಪತಿ ಸೇವೆಯೇ ಮುಖ್ಯವಾಯಿತೆ? ಇದೇ ಏನು ನಿನ್ನ ಗೃಹಸ್ಥ ಧರ್ಮ? ಬ್ರಾಹ್ಮಣರು ಕೆರಳಿದರೆ ಇಡೀ ಲೋಕವನ್ನೇ ಸುಟ್ಟು ಬಿಡಬಲ್ಲರು ಎಂದು ರೇಗಿ ಕೌಶಿಕ ಕೆಂಗಣ್ಣು ಬಿಟ್ಟ. ವಿಪ್ರೋತ್ತಮ, ಗೃಹಿಣಿ ಹೇಳಿದಳು, ನಿನ್ನ ಕೋಪದ ದೃಷ್ಟಿಗೆ ಸುಟ್ಟು ಹೋಗಲು ನಾನೇನು ನೀನು ಸುಟ್ಟ ಪಕ್ಷಿಯಲ್ಲ. ನಾನು ಬ್ರಾಹ್ಮಣರನ್ನು ಎಂದೂ ಅನಾದರದಿಂದ ಕಂಡವಳಲ್ಲ. ಬ್ರಾಹ್ಮಣರ ಶಕ್ತಿ ಏನೆಂದು ನನಗೆ ಗೊತ್ತಿದೆ. ಪತಿವ್ರತೆಯಾದವಳಿಗೆ ಪತಿ ಸೇವೆಯೇ ಎಲ್ಲಕ್ಕಿಂತ ಮುಖ್ಯವಾದುದು ಎಂದು ನಾನು ತಿಳಿದಿದ್ದೇನೆ. ನೀನು ಮಾತ್ರ ಧರ್ಮರಹಸ್ಯವನ್ನು ತಿಳಿದಿಲ್ಲ. ಕ್ರೋಧ ಮಾನವನಿಗೆ ಶತ್ರು. ಕ್ರೋಧ ಮೋಹಗಳನ್ನು ತೊರೆದವನೇ ಬ್ರಾಹ್ಮಣನೆನಿಸುತ್ತಾನೆ.
ಅವಳು ಹಲವು ಧರ್ಮ ವಿಚಾರಗಳನ್ನು, ಬ್ರಾಹ್ಮಣನ ಕರ್ತವ್ಯವನ್ನು ಹೇಳಿ ತನ್ನಿಂದಾದ ವಿಳಂಬಕ್ಕೆ ಕ್ಷಮೆಯನ್ನು ಕೇಳಿದ್ಲು. ಕೌಶಿಕ ಅವಳ ಧರ್ಮಜ್ಞಾನವನ್ನು ಕಂಡು ತಾನು ಪಕ್ಷಿಯನ್ನು ಸುಟ್ಟ ವಿಷಯ ಇವಳಿಗೆ ಹೇಗೆ ತಿಳಿಯಿತೆಂದು ಅಚ್ಚರಿಗೊಂಡ. ಅವಳು ಮಿಥಿಲಾ ನಗರದ ಧರ್ಮವ್ಯಾಧನೆಂಬುವನ ಬಳಿ ಶಾಶ್ವತವಾದ ಧರ್ಮದ ಬಗ್ಗೆ ತಿಳಿದುಕೊಳ್ಳಬಹುದೆಂದು ಹೇಳಿದಳು. ಕೌಶಿಕ ಧರ್ಮವ್ಯಾಧನ ಬಳಿಗೆ ಹೋಗುವುದಾಗಿ ಹೇಳಿ ಅಲ್ಲಿಂದ ಹೊರಟು ಹೋದ. ಕೌಶಿಕ ಮಿಥಿಲಾ ನಗರವನ್ನು ಮುಟ್ಟಿ ಅಲ್ಲಲ್ಲಿ ವಿಚಾರಿಸಿಕೊಂಡು ಧರ್ಮವ್ಯಾಧ ವ್ಯಾಪಾರ ಮಾಡುವ ಸ್ಥಳಕ್ಕೆ ಬಂದ. ಅಲ್ಲಿ ಅವನು ಹಂದಿ ಮತ್ತು ಎಮ್ಮೆಯ ಮಾಂಸವನ್ನು ವಿಕ್ರಯ ಮಾಡ್ತಿದ್ದ. ಕಿಕ್ಕಿರಿದು ತುಂಬಿದ ಜನ ಅವನ ಬಳಿ ವ್ಯಾಪಾರ ಮಾಡ್ತಿದ್ರು. ಅಚ್ಚರಿ ಕುತೂಹಲದಿಂದ ಕೌಶಿಕ ಸ್ವಲ್ಪ ದೂರದಲ್ಲಿ ನಿಂತುಕೊಂಡ. ತನ್ನನ್ನು ಕಾಣಲು ಬ್ರಾಹ್ಮಣನೊಬ್ಬ ಬಂದಿರುವನೆಂಬುದನ್ನು ತಿಳಿದು ಧರ್ಮವ್ಯಾಧ ಸಡಗರದಿಂದ ಹತ್ತಿರ ಬಂದ. ಪತಿವ್ರತೆಯಾದ ಗೃಹಿಣಿಯೊಬ್ಬಳು ನಿನ್ನನ್ನು ನನ್ನ ಬಳಿಗೆ ಕಳಿಸಿರುವಳಲ್ಲವೇ ಎಂದಾಗ ಕೌಶಿಕನಿಗೆ ಅಚ್ಚರಿ ಇಮ್ಮಡಿಸಿತು. ಅವನು ಮತ್ತೆ ಹೇಳಿದ, ನನ್ನಿಂದೇನಾಗಬೇಕೆಂದು ದಯಮಾಡಿ ತಿಳಿಸಿ. ನಿಮ್ಮಂಥವರು ನಿಲ್ಲಲು ಈ ಸ್ಥಳ ಅರ್ಹವಾಗಿಲ್ಲ. ದಯಮಾಡಿ ನನ್ನ ಮನೆಗೆ ಬನ್ನಿ. ಧರ್ಮವ್ಯಾಧ ಕೌಶಿಕನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಯಥಾರೀತಿಯಲ್ಲಿ ಸತ್ಕರಿಸಿದ. ಸಮಾಧಾನದಿಂದ ಇಬ್ಬರು ಕುಳಿತಿರುವಾಗ ಕೌಶಿಕ ಹೇಳಿದ, ಮಾಂಸ ವಿಕ್ರಯ ನಿನ್ನಂಥವರಿಗೆ ಉಚಿತವಲ್ಲವೆಂದು ನನ್ನ ಭಾವನೆ. ಇದರಿಂದ ನನಗೆ ದುಃಖವಾಗಿದೆ. ಇದು ನನ್ನ ತಾತ ಮುತ್ತಾತಂದಿರ ಕಾಲದಿಂದ ನಡೆದು ಬಂದ ಕುಲಕ್ರಮಾಗತವಾದ ವೃತ್ತಿ. ನನ್ನ ಪಾಲಿಗೆ ಇದೇ ಶ್ರೇಷ್ಠವಾದ ಕರ್ಮ. ಇದರಲ್ಲಿ ದುಃಖ ಪಡುವುದೇನಿದೆ? ನನ್ನ ಕುಲ ವೃತ್ತಿಯಿಂದ ನಾನು ನನ್ನ ತಾಯಿ ತಂದೆಯನ್ನು ನೋಡಿಕೊಳ್ಳುತ್ತಿದ್ದೇನೆ. ನಾನು ಸತ್ಯವಾದಿ, ಹಾಸ್ಯಕ್ಕೂ ಸುಳ್ಳು ಹೇಳುವವನಲ್ಲ, ಮತ್ಸರ ಪಡುವುದಿಲ್ಲ. ಯಥಾಶಕ್ತಿ ದಾನ ಧರ್ಮವನ್ನು ಮಾಡುತ್ತೇನೆ. ದೇವತೆಗಳನ್ನು ಪೂಜಿಸಿ, ಅತಿಥಿಗಳನ್ನು ಸತ್ಕರಿಸಿ, ಸೇವಕವರ್ಗದವರಿಗೆ ಆಹಾರ ನೀಡಿ ಅನಂತರ ನಾನು ಉಳಿದದ್ದನ್ನು ಊಟ ಮಾಡುತ್ತೇನೆ. ಹೀಗೆ ಧರ್ಮವ್ಯಾಧ ತಾನು ಹೇಗೆ ನಡೆದುಕೊಳ್ಳುತ್ತಿದ್ದೇನೆ ಎಂದು ಮಾತ್ರವಲ್ಲ, ಧರ್ಮಾಧರ್ಮಗಳ ಬಗ್ಗೆ, ಧರ್ಮಾನುಸಾರವಾದ ನಡವಳಿಕೆಗಳ ಬಗ್ಗೆ ಖಚಿತವಾಗಿ ಹೇಳಿದ. ನಂತರ ಅವನ ಧರ್ಮಜ್ಞಾನದ ಬಗ್ಗೆ ಕೌಶಿಕ ಇನ್ನಷ್ಟು ಬೆರಗಾದ. ಶಿಷ್ಟಾಚಾರದ ಬಗ್ಗೆ ಕೇಳಿದ. ಧರ್ಮವ್ಯಾಧ ಹೇಳಿದ, ಯಜ್ಞ ಮಾಡುವುದು, ದಾನ, ತಪಸ್ಸು, ವೇದಾಧ್ಯಯನ ಮತ್ತು ಸತ್ಯನಿಷ್ಠೆ ಎಂಬ 5 ಕ್ರಿಯೆಗಳು ಶಿಷ್ಟಾಚಾರ ಸಂಪನ್ನನಲ್ಲಿರುತ್ತವೆ. ಕಾಮಕ್ರೋಧಾದಿ ಅರಿಷಡ್ವರ್ಗಗಳನ್ನು ಜಯಿಸಿದವರೇ ಶಿಷ್ಟರು. ವೇದಗಳ ಸಾರವೇ ಸತ್ಯ. ಸತ್ಯದ ಸಾರ ಜಿತೇಂದ್ರಿಯತ್ವ, ಜಿತೇಂದ್ರಿಯತ್ವದ ಸಾರ ತ್ಯಾಗ.
ಅಷ್ಟೇ ಅಲ್ಲದೆ ಹಿಂಸೆ ಇತ್ಯಾದಿ ಅನೇಕ ಧರ್ಮ ಸೂಕ್ಷ್ಮಗಳ ವಿಷಯವಾಗಿಯೂ ಧರ್ಮವ್ಯಾಧ ವಿವರಿಸಿದ. ಕರ್ಮಫಲದ ಬಗ್ಗೆ ಹೇಳುತ್ತಾ, ಮಾಂಸ ಮಾರಾಟ ನನ್ನ ಜಾತಿ ಧರ್ಮ. ನನ್ನ ಪೂರ್ವಕರ್ಮದಿಂದ ಈ ವ್ಯಾಧ ಜನ್ಮ ಲಭಿಸಿದೆ. ಇದೇ ನನಗೆ ಧರ್ಮ ಮಾರ್ಗ. ನಾನು ಪ್ರಾಣಿಗಳನ್ನು ಕೊಲ್ಲುವುದಿಲ್ಲ, ಅವುಗಳ ಮಾಂಸವನ್ನು ಮಾತ್ರ ಮಾರುತ್ತೇನೆ ಎಂದು ಹೇಳಿದ. ಧರ್ಮವ್ಯಾಧನ ಆಧ್ಯಾತ್ಮ ಬೋಧನೆಯಿಂದ ಅತ್ಯಂತ ಪ್ರಭಾವಿತನಾದ ಕೌಶಿಕ ಅವನು ಪರಮಜ್ಞಾನಿ ಎಂಬುದನ್ನು ಅರಿತುಕೊಂಡ. ಈ ಧರ್ಮ ಸೂಕ್ಷ್ಮಗಳೆಲ್ಲ ನನಗೆ ಹೇಗೆ ದೊರೆಯಿತೆಂದು ನೀನೇ ನೋಡುವಿಯಂತೆ ಬಾ, ನನ್ನ ವೃದ್ಧ ತಂದೆ ತಾಯಿಗಳನ್ನು ನೋಡುವೆಯಂತೆ ಎಂದು ಧರ್ಮವ್ಯಾಧ ಕೌಶಿಕನನ್ನು ಒಳಗಡೆಗೆ ಕರೆದುಕೊಂಡು ಹೋದ. ಅವನ ವೃದ್ಧ ತಂದೆ ತಾಯಿಗಳು ಭೋಜನ ಮುಗಿಸಿ ಪ್ರಸನ್ನರಾಗಿ ಕುಳಿತಿದ್ದರು. ಧರ್ಮವ್ಯಾಧ ಅವರ ಕಾಲುಗಳನ್ನು ತನ್ನ ಶಿರದಿಂದ ಮುಟ್ಟಿ ನಮಸ್ಕರಿಸಿದ. ಧರ್ಮನಿಷ್ಠ ಪುತ್ರನೇ, ಅವರು ಹೇಳಿದರು, ನಿನ್ನನ್ನು ನಿನ್ನ ಧರ್ಮವೇ ರಕ್ಷಿಸಲಿ. ನಿರ್ಮಲವಾದ ನಿನ್ನ ಬುದ್ಧಿ ಮತ್ತು ಜೀವನವನ್ನು ಕಂಡು ನಮಗೆ ಸಂತೋಷವಾಗಿದೆ. ನಿನಗೆ ದೀರ್ಘಾಯಸ್ಸು ಲಭಿಸಲಿ. ತಂದೆ ತಾಯಿಗಳೇ ಪ್ರತ್ಯಕ್ಷ ದೇವರೆಂದು ಭಾವಿಸಿ ನಡೆದುಕೊಳ್ಳುತ್ತಿರುವ ನಿನಗೆ ಸದ್ಗತಿ ದೊರೆಯಲಿ. ನಮ್ಮನ್ನು ಕಾಯ ವಾಚ ಮನಸ ಶ್ರದ್ಧೆಯಿಂದ ಸೇವಿಸುತ್ತಿರುವೆ ಎಂದು ಅವರು ಹೃದಯಪೂರ್ವಕವಾಗಿ ಹೇಳಿದರು. ವಿಪ್ರೋತ್ತಮ, ಧರ್ಮವ್ಯಾಧ ಹೇಳಿದ, ಇವರೇ ನನ್ನ ತಂದೆ ತಾಯಿಗಳು, ನನ್ನ ಭಾಗದ ದೇವತೆಗಳು. ಬೇರೆ ದೇವತೆಗಳ ಬಗ್ಗೆ ನಾನು ಯೋಚಿಸಿದವನೇ ಅಲ್ಲ. ಶ್ರದ್ಧಾಭಕ್ತಿಗಳಿಂದ ನಾನು ಇವರ ಸೇವೆ ಮಾಡುತ್ತೇನೆ. ವೇದಾಧ್ಯಯನದ ಫಲವನ್ನು, ಯಜ್ಞಯಾಗಾದಿಗಳ ಫಲವನ್ನು ನಾನು ಇವರ ಸೇವೆಯಿಂದಲೇ ಪಡೆಯುತ್ತೇನೆ. ನೀನೂ ಕೂಡ ಮಹಾತಪಸ್ವಿ, ಧರ್ಮಜ್ಞ. ಆದರೆ ನಿನ್ನ ಮಾತಾಪಿತರನ್ನು ನೀನು ನಿರ್ಲಕ್ಷಿಸಿರುವೆ. ನೀನು ಕೂಡಲೇ ಅವರ ಬಳಿಗೆ ಹಿಂತಿರುಗಿ ಅವರ ಸೇವೆ ಮಾಡುವುದು ಉಚಿತವಾಗಿದೆ. ಅದರಿಂದಲೇ ನಿನಗೆ ನಿನ್ನ ತಪಸ್ಸಿನ ಪೂರ್ಣ ಫಲ ದೊರೆಯುತ್ತದೆ. ಅಯ್ಯ, ನಿನ್ನ ಮಾತು ಯಥಾರ್ಥವಾಗಿದೆ. ನಿನ್ನಿಂದ ನಾನು ಧರ್ಮಸ್ವರೂಪವನ್ನು ತಿಳಿದೆ. ನೀನು ಹೇಳಿದಂತೆಯೇ ಮಾಡುತ್ತೇನೆ. ಆದರೆ ಶೂದ್ರನಾದ ನೀನು ನಿಜವಾದ ಶೂದ್ರನಾಗಿರಲಾರೆ. ಯಾವುದೋ ಕಾರಣದಿಂದ ಶೂದ್ರನಾಗಿ ಹುಟ್ಟಿರಬೇಕು. ಆ ರಹಸ್ಯವನ್ನು ತಿಳಿಯಬೇಕೆಂದು ಕುತೂಹಲವಾಗಿದೆ. ಆಗ ಧರ್ಮವ್ಯಾಧ ಹೇಳಿದ, ಹಿಂದಿನ ಜನ್ಮದಲ್ಲಿ ನಾನು ಒಬ್ಬ ವಿಪ್ರೋತ್ತಮನ ಮಗನಾಗಿದ್ದೆ. ವೇದ ವೇದಾಂಗ ಪಾರಂಗತನಾಗಿದ್ದೆ. ಆಗ ಧನುರ್ವಿದ್ಯೆಯಲ್ಲಿ ನೈಪುಣ್ಯ ಹೊಂದಿದ್ದ ಒಬ್ಬ ರಾಜ ನನ್ನ ಮಿತ್ರನಾಗಿದ್ದ. ಅವನ ಸಹವಾಸದಲ್ಲಿ ನಾನು ಧನುರ್ವಿದ್ಯೆಯನ್ನು ಕಲಿತುಕೊಂಡೆ. ಒಂದು ಸಲ ನಾನು ಆ ರಾಜನೊಂದಿಗೆ ಬೇಟೆಗೆಂದು ಅರಣ್ಯಕ್ಕೆ ಹೋದೆ. ಒಂದು ಆಶ್ರಮದ ಸನಿಹ ರಾಜ ಅನೇಕ ಜಿಂಕೆಗಳನ್ನು ಬೇಟೆಯಾಡಿದ. ನಾನೂ ಬೇಟೆಯಾಡುತ್ತಾ ಬಿಟ್ಟ ಒಂದು ಬಾಣ ಆಶ್ರಮದ ಒಬ್ಬ ಮುನಿಗೆ ತಾಗಿತು. ಅವನು ನೋವಿನಿಂದ ಚೀರಿ, ಯಾವ ಪಾಪಿ ನನ್ನ ಮೇಲೆ ಬಾಣ ಪ್ರಯೋಗಿಸಿದ ಎಂದು ಕೆಳಗೆ ಬಿದ್ದ.
ನಾನು ಆತಂಕದಿಂದ ಅಲ್ಲಿಗೆ ಓಡಿದೆ. ಅವನ ಸ್ಥಿತಿಯನ್ನು ಕಂಡು ನನಗೆ ಬಹಳ ದುಃಖವಾಯಿತು. ನಾನು ಅವನಿಗೆ ಜಿಂಕೆ ಎಂದುಕೊಂಡು ಅವನಿಗೆ ಬಾಣ ಬಿಟ್ಟೆನೆಂದು ಹೇಳಿದೆ. ದಯಮಾಡಿ ಕ್ಷಮಿಸುವಂತೆ ಬೇಡಿಕೊಂಡೆ. ಆದರೆ ಕುಪಿತನಾಗಿ ಆ ಮುನಿ, ನಿರ್ದಯಿ ಬ್ರಾಹ್ಮಣ, ನೀನು ಶೂದ್ರ ಯೋನಿಯಲ್ಲಿ ಹುಟ್ಟಿ ವ್ಯಾಧನಾಗು ಎಂದು ಶಾಪ ಕೊಟ್ಟ. ನಾನು ತಿಳಿಯದೆ ಮಾಡಿದ ಆ ಕಾರ್ಯವನ್ನು ಮನ್ನಿಸುವಂತೆ ಮತ್ತೆ ಮತ್ತೆ ಬೇಡಿದೆ. ಆಗ ಅವನು, ನನ್ನ ಶಾಪ ಹುಸಿಯಾಗುವುದಿಲ್ಲ, ಆದರೆ ನೀನು ವ್ಯಾಧನಾದರೂ ಧರ್ಮಜ್ಞನಾಗಿರುತ್ತೀಯೆ. ಮಾತಾಪಿತೃ ಸೇವೆಯಿಂದ ನಿನಗೆ ಶ್ರೇಯಸ್ಸಾಗುತ್ತದೆ. ಹಿಂದಿನ ಜನ್ಮದ ಸ್ಮರಣೆಯಿರುತ್ತದೆ. ಶಾಪ ವಿಮೋಚನೆಯಾದ ಮೇಲೆ ನೀನು ಮತ್ತೆ ಬ್ರಾಹ್ಮಣನಾಗಿ ಜನಿಸುತ್ತೀಯೆ ಎಂದು ಹೇಳಿದ. ಧರ್ಮವ್ಯಾಧನಿಂದ ಅವನ ಪೂರ್ವ ಜನ್ಮದ ವೃತ್ತಾಂತವನ್ನು ಕೇಳಿದ ಮೇಲೆ ಕೌಶಿಕ ಅವನಿಗೆ ಹೇಳಿದ, ನೀನು ಜನ್ಮದಲ್ಲಿ ವ್ಯಾಧನಾದರೂ ನಾನು ನಿನ್ನನ್ನು ಬ್ರಾಹ್ಮಣನೆಂದೇ ಪರಿಗಣಿಸುತ್ತೇನೆ. ಹೀನ ಕಾರ್ಯ ಮಾಡುವ ಬ್ರಾಹ್ಮಣ ಶೂದ್ರನಿಗೆ ಸಮಾನನಾಗುತ್ತಾನೆ. ಧರ್ಮನಿಷ್ಠನಾದ ಜಿತೇಂದ್ರಿಯನಾದ ಶೂದ್ರ ಬ್ರಾಹ್ಮಣನಾಗುತ್ತಾನೆ. ನಂತರ ಕೌಶಿಕ ವ್ಯಾಧನನ್ನು ಗೌರವಪೂರ್ವಕವಾಗಿ ಅಭಿನಂದಿಸಿ ತನ್ನ ಊರಿಗೆ ಬಂದ. ತನ್ನ ವೃದ್ಧ ತಂದೆ ತಾಯಿಗಳ ಶುಶ್ರೂಷೆಯಲ್ಲಿ ನಿರತನಾದ. ಮಾರ್ಕಂಡೇಯರಿಂದ ಈ ಕಥೆಯನ್ನು ಕೇಳಿ ಯುಧಿಷ್ಠಿರ ತುಂಬಾ ಪ್ರಭಾವಿತನಾದ. ಅವನ ಧರ್ಮನಿಷ್ಠೆ ಇನ್ನಷ್ಟು ದೃಢವಾಯಿತು. ಧರ್ಮಾಸಕ್ತಿ ಇನ್ನಷ್ಟು ಹೆಚ್ಚಾಯಿತು. ಅನಂತರ ಮಾರ್ಕಂಡೇಯ ಯುಧಿಷ್ಠಿರನ ಅಪೇಕ್ಷೆಯಂತೆ ಅಗ್ನಿಯ ವೃತ್ತಾಂತವನ್ನು ಹೇಳಿದರು. ಕಥೆಯನ್ನು ಕೇಳಿದ್ದಕ್ಕೆ ಧನ್ಯವಾದಗಳು.